ಜೇನುತುಪ್ಪ ತಿನ್ನಲು ಮಾತ್ರ ತುಂಬಾ ಸಿಹಿ, ಆದ್ರೆ ಜೇನು ನೊಣಗಳು ಮಾತ್ರ ತುಂಬಾ ಅಪಾಯಕಾರಿ. ಜೇನುನೊಣಗಳು ಕಚ್ಚಿದ್ರೆ ಮಾತ್ರ ಅದರಿಂದ ವಿಪರೀತ ನೋವಾಗೋದು ಸಹಜ. ಇಂತಹ ಜೇನು ನೊಣಗಳು ಮುಖದ ಮೇಲೆ ಗಡ್ಡದಂತೆ ಕುಳಿತು ಬಿಟ್ರೆ ಆಶ್ಚರ್ಯ ಪಡಬೇಡಿ. ಅಭೂತಪೂರ್ವ ಸಾಧನೆ ಮಾಡ್ತಿರುವ ಕುಮಾರ ಪೆರ್ನಾಜೆ ಅವರಿಗೆ ಜೇನುನೊಣ ಅಂದ್ರೆ ತುಂಬಾ ಪ್ರೀತಿ. ಅವುಗಳಿಗೂ ಅಷ್ಟೇ ಹಾರಿ ಬಂದು ಅವರ ಸುತ್ತ ಮುತ್ತುತ್ತವೆ. ಅಷ್ಟೇ ಅಲ್ಲ, ಮುಖದ ಮೇಲೆಲ್ಲ ಹರಿದಾಡುತ್ತವೆ, ಗಡ್ಡದಂತೆ ಗೂಡು ಕಟ್ಟುತ್ತವೆ. ವಿಡಿಯೋದಲ್ಲಿ ನೋಡಿದ್ರೆ ಅರ್ಥವಾಗುತ್ತೆ. ಇದೇ ನೋಡಿ ಜೇನು ಮತ್ತು ಪೆರ್ನಾಜೆಯವರ ಅಸಲಿ ಪ್ರೀತಿ. ಮಂಗಳೂರಿನ ಪುತ್ತೂರು ತಾಲೂಕಿನ ನೆ ಮುಡ್ನೂರು ಗ್ರಾಮದ ಕುಮಾರ ಪೆರ್ನಾಜೆ ಕುಟುಂಬ ಜೇನು ನೊಣಗಳ ಜೊತೆ ತೋರುವ ಪ್ರೀತಿ ನಿಜಕ್ಕೂ ಆಶ್ಚರ್ಯಕರ. ಜೇನುನೊಣ ಅಂತ ಹೇಳಿದ್ರೆ ಜನ ಬಹಳ ಹೆದರುತ್ತಾರೆ. ಆದ್ರೆ ಇವರು ಯಾವುದೇ ಅಂಜಿಕೆ ಇಲ್ಲದೆ ಜೇನಿನ ಗೂಡಿಗೆ ಕೈ ಹಾಕಿ ಎಂತಹವರನ್ನು ಆಶ್ಚರ್ಯಚಕಿತ ಆಗುವಂತೆ ಮಾಡಿದ್ದಾರೆ. ಜೇನುನೊಣದ ಬಗ್ಗೆ ಸಂಪೂರ್ಣ ಮಾಹಿತಿ ಹೊಂದಿದ್ದು ಕಣ್ಣು, ಕಿವಿ, ಮುಖದ ಮೇಲೆ ಹರಿದಾಡಿದ್ರು ಏನೂ ಮಾಡ್ತಿಲ್ಲ ಅಂತ ತೋರಿಸಿಕೊಟ್ಟಿದ್ದಾರೆ. ಮನಸ್ಸಿನ ನೆಮ್ಮದಿಗಾಗಿ ಆಧುನಿಕ ಬದುಕಿನ ಜಂಜಾಟದಲ್ಲಿ ಅಪಾಯಕಾರಿ ಜೇನುಗೂಡನ್ನ ನೋಡಿ ಬದುಕಬಹುದು ಎನ್ನುತ್ತಾರೆ ಸೌಮ್ಯ ಪೆರ್ನಾಜೆ.
ಕುಮಾರ್ ಪೆರ್ನಾಜೆ. ಜೇನು ಕೃಷಿ ಎಂದಾಕಳೆ ಜೇನುತುಪ್ಪ ಎಲ್ಲರೂ ಇಷ್ಟಪಡುವಂತಹದ್ದೇ. ಜೇನುಗಾಗಿ ಯಾರು ಹೆದರಬೇಕು ಅಂತಿಲ್ಲ, ಅದು ಚುಚ್ಚುತ್ತದೆ ಎಂಬ ಭಾವನೆ ಎಲ್ಲರಲ್ಲಿಯೂ ಇದೆ. ಅದನ್ನು ನಿವಾರಿಸಲಿಗೋಸ್ಕರವೇ ಜೇನು ಕುಟುಂಬವನ್ನು ಗಲ್ಲದಲ್ಲಿ ಕೂತುಗೊಳಿಸಿ ಏನು ಮಾಡುವುದಿಲ್ಲ ಎಂದು ತೋರಿಸಿಕೊಟ್ಟು ಜನರು ಜೇನು ಕೃಷಿಗಾಗಿ ಅಂಜಬೇಕಿಲ್ಲ, ಅಳುಕಬೇಕಿಲ್ಲ, ಏನು ಮಾಡುವುದಿಲ್ಲ. ನಮ್ಮಲ್ಲಿ ಸಹನೆ ತಾಳ್ಮೆ ಇದ್ದರೆ ಅವು ಏನು ಮಾಡುವುದಿಲ್ಲ ಎಂದು ತೋರಿಸಿಕೊಡ್ಲಿಕ್ಕಾಗಿಯೇ ಇದನ್ನು ನೀರು ಗಡ್ಡ ಗಡ್ಡದಲ್ಲಿ ಕೂತುಗೊಳಿಸಿ. ಜೇನು ನಮ್ಮ ತಂದೆ ಕಾಲದಿಂದಲೇ ಜೇನು ಕೃಷಿ ಉಂಟು, ಜೊತೆಯಲ್ಲಿ ನಾನು ಇದು ಮಾಡಿದ್ದು.
ಬರುತ್ತೆ ಅಲ್ಲ,
ಅದು ನವೆಂಬರ್ ತಿಂಗಳಿಂದ ಸ್ಟಾರ್ಟ್, ವರ್ಷದಲ್ಲಿಯೂ ಜೂನ್ ತಿಂಗಳಿವರೆಗೆ ಬರ್ತದೆ.
ಅದರ ಪಾಲನೆ ಹೇಗೆ ಅಂತ ಅಂದ್ರೆ
ಪಾ ಅಂತ ಹೇಳಿದ್ರೆ ಮಳೆಗಾಲದಲ್ಲಿ ಕೀಟಗಳು, ಕಣಜದ ಹುಳು ಇಂತಹ ದಾಳಿ ಮಾಡ್ತವೆ. ಅಂಥವು ಇದು ಬರುವಾಗ ನೋಡಿಕೊಳ್ಬೇಕು. ಅದಕ್ಕೆ ಕಣಜ ಗೂಡನ್ನು ಬೆಂಕಿ ಹಾಕಿ ನಾಶ ಮಾಡಬೇಕು.
ಅಲ್ಲ, ಅಂದ್ರೆ
ಅದು ಜೇನುನೊಣಗಳೇ ಮಾಡುವಂಥದ್ದು. ಪ ಹೂವಿನಿಂದ ಹೋಗಿ ಪುಷ್ಪರಸವನ್ನು ಹೀರಿ ತೆಕ್
ನೀವು ಅದಕ್ಕೆ ಬೇಕಾದಂತ ಇದನ್ನು ಇಡ್ತೀರಾ?
ಕಾಡು ಕಾಡು ಕಾಡಲ್ಲಿ ಇದ್ರೆ ಆಯ್ತು, ನಾವು ಮಾಡ್ಲಿಕ್ಕೆ ಏನಿಲ್ಲ. ಪ್ರಕೃತಿ ಹೂವು ತಾಜಾ ಹೂವಿಂದ ತರುವಂತಹದ್ದು. ಗಂಡು ನೊಣ ಇದಕ್ಕೆ ಮಾತ್ರ ಇರುದು. ಸಂಸಾರ ಅಭಿವೃದ್ಧಿ, ಹೊಸ ರಾಣಿ ಬಂದಾಗ ಮೀಟ್ ಆಗ್ಲಿಕ್ಕೆ ಮಾತ್ರ ಬೇಕಾಗುದು, ಅದು ಕೆಲಸ ಮಾಡುದಿಲ್ಲ.